ನಾನು ಎನ್ ಜಿ ಒನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಅಲ್ಲಿ ಸಂತೋಷವಾಗಿರುವಷ್ಟು ನಾನು ನನ್ನ ಮನೆಯಲ್ಲಿ ಸಂತೋಷವಾಗಿರುವುದಿಲ್ಲ. ಏಕೆ?
ನೀವು ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಆ ಎನ್ ಜಿ ಒದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಒಂದು ಕ್ವಾಲಿಫೈಡ್ ಇರ್ತಾರೆ. ಅವರು ಅವರಿಗೆ ಒಂದು ಒಳ್ಳೆಯ ಉದ್ದೇಶ ಇರ್ತದೆ. ಅವರೆಲ್ಲರೂ ಕೂಡ ಸಮಾನ ಮನಸ್ಕರಾಗಿರ್ತಾರೆ, ಸಮಾನ ಮನಸ್ಕರು. ಆ ಸಮಾನ ಮನಸ್ಕರು ಅಂತಂದರೆ ಏನಂತಂದರೆ ಲೈಕ್ ಮೈಂಡೆಡ್ಸ್ ಅಂತ. ಇವ್ರಿಗೆ ಬಂದಂಥ ತಾಟೆ ಅವ್ರಿಗೆ ಬಂದಿರ್ತದೆ, ಅವರಲ್ಲಿರೋ ಉದ್ದೇಶನೇ ಇವರು ಇವರು ಉದ್ದೇಶಗಳು ಮ್ಯಾಚ್ ಆಗುತ್ತೆ, ಲೈಕ್ ಮೈಂಡೆಡ್ಸ್ ಅಂತ ಹೇಳ್ತೀವಿ. ಅವ್ರಿಗೆಲ್ಲರಿಗೂ ಏಕ ಉದ್ದೇಶ, ಒಂದೇ ಉದ್ದೇಶ ಏನು ಅಂತಂತಂದರೆ, ನಾನು ಸ್ವಲ್ಪ ಅನುಕೂಲವಾಗಿದ್ದೇನೆ, ನಾನು ವಿದ್ಯಾವಂತನಾಗಿದ್ದೇನೆ, ಅಲ್ಪ ಸ್ವಲ್ಪ ನನಗೆ ಒಳ್ಳೆ ತಿಳುವಳಿಕೆ ಇದೆ, ನನ್ನಲ್ಲಿರ್ತಕ್ಕಂಥ ಅಲ್ಪ ಸ್ವಲ್ಪ ತಿಳುವಳಿಕೆಯನ್ನು, ಜ್ಞಾನವನ್ನು, ಅಥವಾ ನನ್ನಲ್ಲಿರ್ತಕ್ಕಂಥ ಅಲ್ಪ ಸ್ವಲ್ಪ ಧನವನ್ನು ಈ ಸಮಾಜಕ್ಕೆ ನಾನು ಖರ್ಚು ಮಾಡಬೇಕು, ಸಮಾಜಕ್ಕೇನ ನನ್ನಿಂದ ಒಳ್ಳೆಯದಾಗಬೇಕು ಅನ್ನುವಂತಹ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಬಂದಿರ್ತಕ್ಕಂಥ, ಅಂದರೆ ಏಕ ಉದ್ದೇಶ ಇರ್ತಕ್ಕಂಥ, ಲೈಕ್ ಮೈಂಡೆಡ್ಸ್ ಆಗಿರ್ತಕ್ಕಂಥ ಸಮಾನ ಮನಸ್ಕರಾಗಿರೋದ್ರಿಂದ ಅಲ್ಲಿ ಎಲ್ಲರಲ್ಲೂ ಭಾವನೆ, ಅಲ್ಲಿರ್ತಕ್ಕಂಥವ್ರು ಎಲ್ಲರಲ್ಲೂ ಒಂದೇ ಭಾವನೆ ಇರ್ತದೆ. ಹೀಗಾಗಿ ನೀವು ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಾ ಇರುವಾಗ ನಿಮಗೇನೋ ಒಂದು ಸಂತೋಷ ಇರ್ತದೆ, ನಿಮಗೇನೋ ಒಂದು ತೃಪ್ತಿ ಇರ್ತದೆ, ನಿಮಗೇನೋ ಒಂದು ಸಾರ್ಥಕತೆ ಇರ್ತದೆ. ಆದರೆ ಅದು ಎನ್ ಜಿ ಒ ಏಕ ಉದ್ದೇಶ. ಏಕ ಉದ್ದೇಶ ಅಂದ್ರೇನು? ಸಮಾಜಕ್ಕೆ ಒಳ್ಳೇದು ಮಾಡುವಂಥದ್ದು. ಆದರೆ ಕುಟುಂಬ ಕುಟುಂಬ ವಿವಿಧೋದ್ದೇಶ, ಕುಟುಂಬ ವಿವಿಧೋದ್ದೇಶ, ಅದು ಏಕ ಉದ್ದೇಶ, ಇದು ವಿವಿಧೋದ್ದೇಶ. ಹಂಗಂದ್ಬಿಟ್ಟು ನಾವು ಸಂಸಾರದಲ್ಲಿ ನಾವು ಬೇಜಾರು ಮಾಡ್ಕೋಬಾರ್ದು. ಬೇಜಾರು ಮಾಡಿಕೊಂಡ್ರೆ ಅಲ್ಲಿ ನಮಗೆ ತೃಪ್ತಿ ಸಿಕ್ಕುವುದಿಲ್ಲ. ಸಂಸಾರ ಅಂತಕ್ಕಂಥದ್ದು ನಮಗೆ ಫೌಂಡೇಶನ್ನು, ಫೌಂಡೇಶನ್ ಭದ್ರವಾಗಿರಬೇಕು. ಈಗ ಮನೆಯಲ್ಲಿ ನಾನು ಕೆಟ್ಟವನಾಗಿ ಸಮಾಜದಲ್ಲಿ ನಾನು ಒಳ್ಳೆಯವನ ಥರ ನಡ್ಕೊಂಡ್ರೆ ಅಥವಾ ಒಳ್ಳೆಯವನು ಅಂತ ಅನಿಸ್ಕೊಂಡ್ರೆ ಪ್ರಯೋಜನ ಆಗೋದಿಲ್ಲ. ನಾನು ಒಳ್ಳೆಯವನು ಅಂತ ಮೊದಲು ಯಾರು ಹೇಳಬೇಕು ಅಂತಂದರೆ ನಮ್ಮ ಮನೆಯವರು ಹೇಳಬೇಕು. ನಾನು ತುಂಬ ಒಳ್ಳೆಯವನು ಅಂತ ನಾನು ಯಾರು ಹೇಳಬೇಕು ಅಂತಂದರೆ ನಮ್ಮ ಕುಟುಂಬದ ಸದಸ್ಯರು, ನಮ್ಮ ಕುಟುಂಬ, ನಮ್ಮ ಕುಟುಂಬ ಮೊದಲು ನನ್ನನ್ನು ಒಳ್ಳೆಯವನು ಅಂತ ತೀರ್ಮಾನ ಮಾಡಬೇಕು.
ನಾನು ಮನೆಯಲ್ಲಿ ಒಳ್ಳೆಯ ಹೆಸರು ತಗೊಳ್ಳಿಲ್ಲ ಅಂತಂದರೆ, ನಾನು ಎಲ್ಲರಿಗೂ ಬೇಕಾಗಿ ಮನೆಯಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ನಾನು ಬೇಕಾಗಿ ಬದುಕಲಿಲ್ಲ ಅಂತಂದರೆ, ನಾನು ಎನ್ ಜಿ ಒದಲ್ಲಿ ಕೆಲಸ ಮಾಡಿ ನನಗೆ ತೃಪ್ತಿ ಇದೆ ಅಂತಂದ್ರೂ ಕೂಡ ಆ ತೃಪ್ತಿ ಅದು ಒಂದು ಕಾಲ್ಪನಿಕ ಅಥವಾ ತಾತ್ಕಾಲಿಕ. ನಮ್ಮ ಕೆಲಸ, ನಮ್ಮ ಉದ್ದೇಶ ಎಲ್ಲವೂ ಕೂಡ ನಾನಿರುವ ಸ್ಥಾನದಿಂದ, ನಮ್ಮ ಕುಟುಂಬದಿಂದ ನಾವು ಪ್ರಾರಂಭ ಆಗಬೇಕು. ಕೋಣೆಯನ್ನು ಗೆದ್ದವನು ಅಥವಾ ಗೆದ್ದವಳು ಕೋಟೆಯನ್ನೇ ಗೆದ್ದಂತೆ ಅಂತ ಹೇಳಿಬಿಟ್ಟು ಹಳ್ಳಿನಲ್ಲಿ ಹೇಳ್ತಾರೆ. ಕೋಣೆ ಮೊದಲು ಗೆಲ್ಲಬೇಕು. ಕೋಣೆ ಅಂದ್ರೇನು? ಸಂಸಾರ. ಸಂಸಾರದಲ್ಲಿ ನಾವು ಹೆಸರು ತಗೋಬೇಕು. ನಾವು ಎಲ್ಲರೂ ಒಳ್ಳೆಯ ಹೆಸರು ತಗೊಳಕ್ಕಾಗಲ್ಲ, ಆದ್ರೂ ಕೂಡ ಸಂಸಾರವನ್ನು ನಿಭಾಯಿಸುವಂತಹ ವಿಚಾರದಲ್ಲಿ ಎಚ್ಚರಿಕೆಯಿಂದ ನಾವು ಕೆಲಸ ಮಾಡಬೇಕು. ಮೊದಲು ಕುಟುಂಬ, ಕುಟುಂಬದಲ್ಲಿ ಸುಧಾರಣೆ ತಕ್ಕೊಂಡು ಕುಟುಂಬದಲ್ಲಿ ನಾವು ಎಲ್ಲ ಸದಸ್ಯರಿಗೆ ಬೇಕಾಗಿ ಬದುಕಿ ನಂತರ ನಂತರ ನಾವು ಎನ್ ಜಿ ಒದಲ್ಲೂ ಕೂಡ ನಾವು ಒಳ್ಳೆ ಕೆಲಸವನ್ನು ಮಾಡಿ ಹೆಸರು ತಗೊಳ್ಬೇಕು. ಇಲ್ಲಿ ಸಂಸಾರ ಅಂತಂದಾಗ ಡಿಮ್ಯಾಂಡ್ಸು ಜಾಸ್ತಿ ಇರ್ತದೆ. ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಸ್ವಂತ ಮನೆ ಇಲ್ಲ ಅಂತಂದರೆ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಅಜ್ಜ ಅಜ್ಜಿ ವಯಸ್ಸಾದವರಿದ್ದರೆ ಅವರನ್ನು ನೋಡ್ಕೊಳ್ಬೇಕು. ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಂದರೆ ಕುಟುಂಬದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಆ ಕುಟುಂಬದಲ್ಲಿ ಏರುಪೇರು ಆಗದಂಗೆ ನಮ್ಮ ಆರ್ಥಿಕ ವ್ಯವಸ್ಥೆಯನ್ನು, ನಮ್ಮ ಇನ್ಕಮ್ ಏನಿರ್ತದೋ ಆ ಇನ್ಕಮ್ ಲಿಮಿಟಲ್ಲೇ ಜೀವನ ಮಾಡೋದಕ್ಕೆ ಒಂದು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಸ್ವಲ್ಪ ಹ್ಯಾಮಾರಿದ್ರೂ ಕೂಡ ಸಾಲ ಆಗಿಬಿಡ್ತದೆ. ಸಾಲ ಆಗದಂಗೆ ನಮ್ಮ ವಾಂಟ್ಸು ಮತ್ತು ನಮ್ಮ ಡಿಮ್ಯಾಂಡ್ಸು ಎಲ್ಲನೂ ಕೂಡ ನಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡು ನಾವು ನಮ್ಮ ಮನೆಯನ್ನು ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ನಡೆಸಿ ನಂತರ ನಾವು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕಾಗುತ್ತೆ. ಮನೆಯಲ್ಲಿ ನಾವು ತೊಂದರೆ ಮಾಡಿಕೊಂಡು ನಾವು ಎನ್ ಜಿ ಒದಲ್ಲಿ ನಾವು ತೃಪ್ತಿಯಾಗಿ ಇರ್ತೀವಿ ಅಂತಂತಂದರೆ ಮತ್ತೆ ನೀವು ಮನೆಗೆ ಬರಲೇಬೇಕಲ್ಲ. ಆ ಎನ್ ಜಿ ಒ ಅಂತಕ್ಕಂಥದ್ದೊಂದು ಸೇವಾ ಮನೋಭಾವದ ಸಮಾನ ಮನಸ್ಕರ ಒಂದು ಒಕ್ಕೂಟ ಅಷ್ಟೇ, ಅದು ಒಂದು ಸಂಸ್ಥೆ ಅಷ್ಟೇ. ಅಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಕೂಡ ಒಂದು ಒಳ್ಳೆಯ ಉದ್ದೇಶಕ್ಕೆ ಬರ್ತಾರೆ, ಏನೋ ಒಂದು ಕೆಲಸವನ್ನು ಒಳ್ಳೆಯದನ್ನು ಮಾಡ್ತಾರೆ, ನಂತರ ಮನೆಗೆ ಹೋಗಲೇಬೇಕಲ್ಲ ಅವರು. ಮನೆಗೆ ಹೋದಾಗ ಅಯ್ಯೋ ನಾನು ಏನಿವತ್ತು ಬೆಳಗ್ಗೆಯಿಂದ ಅಲ್ಲೊಂದು ಐದಾರು ಅವರು ಎನ್ ಜಿ ಒನಲ್ಲಿದ್ದೆ, ಅಲ್ಲೇ ಚೆನ್ನಾಗಿತ್ತಪ್ಪ, ಯಾಕೆ ಬೇಕು ಈ ಕುಟುಂಬ, ಯಾಕೆ ಬೇಕು ಇಲ್ಲಿ, ಯಾಕೆ ಬಂದೆ ಕುಟುಂಬಕ್ಕೆ ಅಂತ ಅಂತ ಬೇಜಾರು ಮಾಡಿಕೊಂಡ್ರೆ ಇದು ದಿನನಿತ್ಯದ ಬದುಕು.
ದಿನನಿತ್ಯದ ಬದುಕಾಗಿರ್ತಕ್ಕಂಥ ನಮ್ಮ ಕುಟುಂಬವನ್ನು ನಾವು ಆಳಲಿಕ್ಕೆ ಆಗಲಿಲ್ಲ ಅಂತಂದರೆ, ನಮ್ಮ ಕುಟುಂಬವನ್ನು ನಾವು ಸಮರ್ಥಕವಾಗಿ ನಡೆಸ್ಲಿಕ್ಕೆ ಆಗಲಿಲ್ಲ ಅಂತಂದರೆ, ಎನ್ ಜಿ ಒದಲ್ಲಿ ನಾವು ಒಳ್ಳೊಳ್ಳೆ ಪದವಿ ತೊಗೊಂಡು ಪದಕಗಳು ತೊಗೊಂಡ್ರೆ ಏನು ಪ್ರಯೋಜನ? ಆದ್ದರಿಂದ ಮೊದಲು ನಮ್ಮ ಸಂಸಾರ, ಮೊದಲು ನಮ್ಮ ಕುಟುಂಬ, ಮೊದಲು ನಮ್ಮ ಕುಟುಂಬದವರ ಜೊತೆ ಒಳ್ಳೆ ಸಂಬಂಧ, ಒಳ್ಳೆ ಬಾಂಧವ್ಯ ಮತ್ತು ನಂಬಿಕೆ, ನಂಬಿಕೆಯನ್ನು ಉಳಿಸ್ಕೊಳ್ಳುವಂಥದ್ದು. ಇಷ್ಟನ್ನು ನಾವು ಮಾಡಿಕೊಂಡು ಎನ್ ಜಿ ಒದಲ್ಲಾರ ಕೆಲಸ ಮಾಡಿರಿ. ಯಾವುದೇ ನೀವೇ ಸ್ವತಃ ಸಮಾಜ ಸೇವೆಯನ್ನು ನೀವು ಮಾಡಿ. ಸಮಾಜ ಸೇವೆ ಅಂತಂದರೆ ಎನ್ ಜಿ ಒದಲ್ಲೇ ಇರಬೇಕು ಅಂತ ಅಲ್ಲ. ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ನೀವು ನೋಡ್ರಿ, ಫಸ್ಟ್ ಅವ್ರನ್ನ ನೋಡ್ರಿ, ಅವ್ರಿಗೇನು ಕಷ್ಟ ಇದೆ ಅಂತ ನೋಡ್ರಿ, ಅವರ ಕಷ್ಟಕ್ಕೆ ನೀವು ನೆರವಾಗ್ರಿ, ಅವರ ದುಃಖಕ್ಕೆ ನೀವು ಭಾಗಿಗಳಾಗ್ರಿ. ಅವರು ಏನಾದ್ರೂ ಆರ್ಥಿಕ ಪರಿಸ್ಥಿತಿನೋ ಅಥವಾ ಸಾಮಾಜಿಕ ಪರಿಸ್ಥಿತಿಗೋ ಒಳಗಾಗಿ ಅವರ ಕಷ್ಟದಲ್ಲಿದ್ದರೆ ಅವರ ಕಷ್ಟವನ್ನು ನೀವು ಹಂಚ್ಕೊಳ್ಳಿ, ಅವರಿಗೆ ಪರಿಹಾರವನ್ನು ಸೂಚಿಸ್ರಿ. ನಿಮ್ಮ ಎನ್ ಜಿ ಒ ಕೆಲಸವನ್ನು ನಿಮ್ಮ ಬದಲು ನಿಮ್ಮ ಮನೆಯಿಂದಲೇ ಪ್ರಾರಂಭ ಆಗಲಿ, ನಿಮ್ಮ ಅಕ್ಕಪಕ್ಕದ ನಿಮ್ಮ ನೈಬರ್ಸ್ ಏನಿರ್ತಾರೆ ಅಲ್ಲಿಂದಲೇ ಪ್ರಾರಂಭ ಆಗಲಿ, ಅಲ್ಲೇ ತೃಪ್ತಿಯನ್ನು ಕಾಣ್ರಿ. ನೀವು ಒಂದೇ ಸಲ ಎನ್ ಜಿ ಒದಲ್ಲಿ ಹೋಗಿ ನನಗಲ್ಲಿ ಭಾಳ ತೃಪ್ತಿ ಇದೆ, ಮನೆಯಲ್ಲಿ ತೃಪ್ತಿ ಇಲ್ಲ ಅಂತಂದ್ರಂದರೆ ನಿಮ್ಮ ಜೀವನ ಅರ್ಧ ತೃಪ್ತಿ ಇನ್ನು ಅರ್ಧ ದುಃಖ ಆಗ್ಬಿಡ್ತದೆ. ಆದ್ದರಿಂದ ನೀವು ನಿಮ್ಮ ಸುಖ ಸಂತೋಷವನ್ನು ಕಟ್ಟಿಕೊಳ್ಳುವ ಇಚ್ಛೆ ಇದ್ದರೆ ನೀವು ನಿಮ್ಮ ಕುಟುಂಬದಿಂದಲೇ ಶುರು ಮಾಡಬೇಕು. ಕುಟುಂಬವನ್ನು ನೀವು ಮೊದಲು ನಿಭಾಯಿಸುವಂತಹ ಟೆಕ್ನಿಕ್ನ ನೀವು ತಿಳ್ಕೊಂಡು ಮೊದಲನೇ ಆದ್ಯತೆಯನ್ನು ಕುಟುಂಬಕ್ಕೆ ಕೊಡಿ, ಎರಡನೇ ಆದ್ಯತೆಯನ್ನು ಎನ್ ಜಿ ಒ ಕೊಡಿ.